ಇತ್ತೀಚಿನ ದಿನಗಳಲ್ಲಿ ನಾವು ಸಾಮಾನ್ಯವಾಗಿ ಮುಂಚೆ ಅಂದ್ರೆ ಬೆನ್ನು ಸಮಸ್ಯೆ ಅಥವಾ ಬೆನ್ನು ಹುರಿ ಸಮಸ್ಯೆ ಅಥವಾ ಬೆನ್ನು ಮೂಳೆ ಸಮಸ್ಯೆ ಅಂತ ಬೆನ್ನು ಮೂಳೆ ಸಮಸ್ಯೆ ಅಂತಂದ್ರೆ ಹೆಚ್ಚಾಗಿ ವಯಸ್ಸಾದ ನಂತರ ಬರುತ್ತೆ ಅನ್ಕೊಂಡಿದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲೂ ಕೂಡ ಈ ಸಮಸ್ಯೆಯನ್ನ ನಾವು ಕಾಣ್ತಾ ಇದ್ವಿ. ಪ್ರಮುಖವಾಗಿ ಇದಕ್ಕೆ ಏನ್ ಕಾರಣ?
ಸರ್, ಮೊದಲಿಗೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದ್ರೆ, ಬೆನ್ನು ಮೂಳೆ ಅಥವಾ ಬೆನ್ನು ಹುರಿ ಅಂತ ನಾವ್ ಏನ್ ಕರಿತೀವಿ, ಅದು ಕೇವಲ ಬಂದು ನಮಗೆ ಮೂಳೆ ಮಾತ್ರ ಅಲ್ಲ. ಅದರಲ್ಲಿ ಮೂರು ಮುಖ್ಯವಾದ ಅಂಗಗಳಿದಾವೆ. ಮೊದಲನೇದಾಗಿ ಬೆನ್ನಿನ ಮೂಳೆ. ನಾವೇನು ಆ ಹಿಂದ್ಗಡೆ ನಾವು ಮುಟ್ಟು ನೋಡಿದ್ರೆ ನಮಗೆ ಸಿಗುವಂಥದ್ದು ಬೆನ್ನಿನ ಮೂಳೆ ಮೊದಲನೇದು. ಎರಡನೇದಾಗಿ ಆ ಬೆನ್ನು ಮೂಳೆಯ ಒಳಗಡೆ ಹೋಗ್ತಾ ಇರ್ತಕ್ಕಂಥ ಬೆನ್ನಿನ ಹುರಿ ನರ, ಅಂದ್ರೆ ಸ್ಪೈನಲ್ ಕಾರ್ಡ್ ಅಂತ ಏನ್ ಕರಿತೀವಿ ಅದು. ಮೂರನೇದಾಗಿ ಈ ಬೆನ್ನು ಮೂಳೆ ಹಾಗೂ ಸ್ಪೈನಲ್ ಕಾರ್ಡ್ಗೆ ತುಂಬಾ ಪೂರಕವಾಗಿ ಅದರ ಒಂದು ಚಲನೆಗೆ ಸಾಕಷ್ಟು ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಮಾಂಸಖಂಡಗಳು, ಮಸಲ್ಸ್. ಸೊ ಹಾಗಾಗಿ ಬೆನ್ನಿನ ಮೂಳೆ, ಬೆನ್ನು ಹುರಿ ನರ ಮತ್ತೆ ಮಾಂಸಖಂಡಗಳು, ಈ ಮೂರನ್ನ ಒಂದೇ ನಾವು ನೋಡಿ ಅದನ್ನ ನಾವು ಸ್ಪೈನ್ ಅಥವಾ ಬೆನ್ನಿನ ಒಂದು ಅಂಗ ಅಂತ ನೋಡ್ತಂತಹ ಒಂದು ಪರಿಸ್ಥಿತಿ ಅದು.
ಹ್ಮ್ ಓಹೋ
ಸೊ ಹಾಗಾಗಿ ಸಾಮಾನ್ಯವಾಗಿ ನಾವು ಪರಿಭಾಷೆಯಲ್ಲಿ ಮಾತಾಡ್ಬೇಕಾದ್ರೆ ಸಾಮಾನ್ಯ ಜನರಿಗೆ ಏನು ಅಂತಂದ್ರೆ ಬೆನ್ನಿನ ತೊಂದರೆ ಅಂದ್ರೆ ಮೂಳೆ ತೊಂದರೆ ಮಾತ್ರ, ಅಥವಾ ಬೆನ್ನಿನ ತೊಂದರೆ ಅಂತಂದ್ರೆ ಬೆನ್ಹುರಿ ನರದ ತೊಂದರೆ ಮಾತ್ರ ಅಂತ ಅನ್ಕೋತಾರೆ.
ಹಾ
ಆದ್ರೆ ಈ ಮೂರಲ್ಲಿ ಯಾವ್ದ್ರಲ್ಲಾರು ಒಂದ್ರಲ್ಲಿ ತೊಂದರೆ ಬಂದ್ರೂ ಕೂಡ ಬೆನ್ನಿನ ತೊಂದರೆ ಬರೋದು ತುಂಬಾ ಸ್ವಾಭಾವಿಕ.
ಓ ಓಹೋ
ಸೊ ನೀವು ಕೇಳದ ಹಾಗೆ ಇವಾಗ ನಮ್ಮ ಯುವಕರಲ್ಲಿ, ಯುವ ಜನತೆಯಲ್ಲಿ ಅಥವಾ ಕಮ್ಮಿ ವಯಸ್ಸಿರೋರಿಗೆ ಬೆನ್ನಿನ ತೊಂದರೆ ಶುರು ಆಗ್ತಾ ಇದೆ ಅಂತ. ಇದಕ್ಕೆ ಅತಿ ಮುಖ್ಯ ಕಾರಣ ಏನು ಅಂತಂದ್ರೆ ನಮ್ಮ ಜೀವನ ಶೈಲಿ. ಜೀವನ ಶೈಲಿಯಿಂದಾನೇ ನಾವು ಪಟ್ಟಿ ಹಾಕ್ತಾ ಹೋಯ್ತು ಅಂತಂದ್ರೆ ಎಷ್ಟೋ ಕಾಯಿಲೆಗಳಿದಾವೆ. ಸಣ್ಣ ಜೀವನ ಶೈಲಿಯ ಒಂದು ಮಾರ್ಪಾಡಿಂದ ಸಾಕಷ್ಟು ದೊಡ್ಡ ದೊಡ್ಡ ಕಾಯಿಲೆಗಳನ್ನ ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಕೋಬಹುದಂತಹ ಒಂದು ಪರಿಸ್ಥಿತಿಲಿ ಇವತ್ತಿನ ಜನ ಇವತ್ತಿನ ಜನ ಇದ್ದಾರೆ. ಜೀವನ ಶೈಲಿ ಎಷ್ಟು ನಮಗ್ ಬಾಧಕ ಆಗ್ಬಿಟ್ಟಿದೆ ಅಂತಂದ್ರೆ, ಅನಿವಾರ್ಯತೆ ಇದೆ ಕೆಲಸದ್ದು, ಅದಕ್ಕೆ ಆರೋಗ್ಯನೂ ಕೂಡ ನಾವು ನೋಡ್ಕೊಳ್ಳದೆ ನಾವು ಕೆಲಸದ ಒತ್ತಡದಿಂದಾಗ್ಲಿ ಅಥವಾ ಆಧುನಿಕ ಜೀವನ ಶೈಲಿಯ ಒಂದು ಒತ್ತಡದಿಂದಾಗ್ಲಿ ನಮ್ಮ ಆರೋಗ್ಯವನ್ನ ಹಾಳು ಮಾಡಿಕೊಂಡು ಕಮ್ಮಿ ವಯಸ್ಸಲ್ಲಿ ನಮ್ಗೆ ಈ ತೊಂದರೆಗಳು ಬರ್ತಾ ಇರೋದು ಸಾಕಷ್ಟು ನಾವು ಕಾಣ್ತಾ ಇದೀವಿ.
ಈ ಬೆನ್ನು ಹುರಿ ಸಮಸ್ಯೆ ಅಂದ್ರಲ್ಲ, ಓವರಾಲ್ ಆಗಿ ಏನು ಬೆನ್ನು ಮೂಳೆ ಸ್ಪೈನ್ ಅಂತ ಏನು ಕರಿತೀವಿ, ಅದರ ಸಮಸ್ಯೆ ಆ ಅಂದ್ರೆ ಹೆಚ್ಚಾಗಿ ಬೈಕಲ್ಲಿ ಓಡಾಡೋರ್ಗೆ ಅಥವಾ ಕಂಟಿನ್ಯೂಸ್ ಆಗಿ ಒಂದೇ ಜಾಗದಲ್ಲಿ ಕೂತ್ ಕೆಲಸ ಮಾಡೋರ್ಗೆ ಅಥವಾ ಡ್ರೈವರ್ಸ್ಗಳಿಗೆ ಇಂಥವ್ರಿಗೆ ಹೆಚ್ಚು ಬರುತ್ತಾ ಅಥವಾ ಹೇಗೆ?
ಸರ್, ಇದಕ್ಕೆ ಒಂದೇ ಒಂದು ಕಾರಣ ಅಂತ ನಿಖರವಾಗಿ ಹೇಳೋದು ಕಷ್ಟ. ಇದು ಹೆಂಗೆ ಅಂತಂದ್ರೆ ಒಂದು ಐದಾರು ಕಾರಣಗಳು ಪೂರಕವಾಗಿ ಒಂದಕ್ಕೊಂದು ಕೈ ಜೋಡಿಸ್ಕೊಂಡು ಆಗುವಂತಹ ಒಂದು ಆ ತೊಂದರೆ ಇದು.
ಹ್ಮ್
ಮೊದಲನೇದಾಗಿ ನೀವು ಹೇಳದಾಗೆ ಅತಿ ಮುಖ್ಯವಾದದ್ದು ಏನು ಅಂತಂದ್ರೆ ಒಂದೇ ಜಾಗದಲ್ಲಿ ಕೂತ್ಕೊಳ್ಳೋಂಥದ್ದು.
ಹ್ಮ್
ಈಗ ಹಾರ್ವರ್ಡ್ ಯೂನಿವರ್ಸಿಟಿಯಿಂದ ಒಂದು ಸ್ಟಡಿ ಹೊರ ತಂದಿದ್ದಾರೆ, ಅದು ಸಾಕಷ್ಟು ಕಡೆ ಮೇಮ್ ಆಗಿ ತುಂಬಾ ಕಡೆ ಹೋಗ್ತಾ ಇದೆ. Sitting is the new smoking ಅಂತ.
ಅಂದ್ರೆ ನೀವು ಎಷ್ಟು ಹೊತ್ತು ಕೂರ್ತೀರಾ ಅದು ಧೂಮಪಾನದಷ್ಟೇ ನಿಮಗೆ ತೊಂದರೆ ಉಂಟು ಮಾಡುತ್ತೆ.
ಅಪಾಯಕಾರಿ.
ಕೂತ್ಕೊಳ್ಳೋದೇ ಒಂದು ದೊಡ್ಡ ಕಾಯಿಲೆ, ಕೂತ್ಕೊಳ್ಳೋದೇ ಆರೋಗ್ಯಕ್ಕೆ ದೊಡ್ಡ ಹಾನಿಕರವಾದ ಒಂದು ಅಂಶ ಅಂತ ತಂದಿದ್ದಾರೆ. ಸೊ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ನೀವೊಂದು ಮೂವತ್ ನಲ್ವತ್ತು ವರ್ಷದ ಹಿಂದೆ ನೋಡ್ತು ಅಂತಂದ್ರೆ ಕೂತು ಮಾಡೋ ಕೆಲಸಕ್ಕಿಂತ ಓಡಾಡ್ ಮಾಡೋ ಕೆಲಸ ಜಾಸ್ತಿ ಇತ್ತು. ಸ್ವಾಭಾವಿಕವಾಗಿ ದೇಹಕ್ಕೆ ಕೆಲಸ ಇರ್ತಿತ್ತು, ಸ್ವಾಭಾವಿಕವಾಗಿ ದೇಹಕ್ಕೆ ಆಯಾಸ ಆಗ್ತಿತ್ತು. ಬಟ್ ಈಗ ನಮ್ಮ I T boom ಆದ್ಮೇಲೆ, ಈಗ ಸಾಕಷ್ಟು ಆಧುನಿಕ ಜೀವನ ಶೈಲಿ ಎಲ್ಲ ಬಂದಾದ್ಮೇಲೆ ಹನ್ನೆರಡು ಗಂಟೆ ಕಾಲ, ಹದಿನಾಲ್ಕು ಗಂಟೆ ಕಾಲ ಒಂದೇ ಜಾಗದಲ್ಲಿ ಕೂರ್ತಾರೆ, ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಒಂದೇ ಜಾಗದಲ್ಲಿ ಕೂತಿರೋದ್ರಿಂದ ಏನು ಅಂತಂದ್ರೆ ಮನುಷ್ಯನ ದೇಹಕ್ಕೆ ಏನಾಗತ್ತೆ ಅಂತಂದ್ರೆ ಓಡಾಡೋ ಅವಶ್ಯಕತೆ ಬರಲ್ಲ. ಓಡಾಡೋ ಅವಶ್ಯಕತೆ ಬರದೇ ಇದ್ದಾಗ ದೇಹಕ್ಕೆ ಏನನ್ಸುತ್ತೆ ಅಂತಂದ್ರೆ ಓಡಾಡುವಷ್ಟು ದೇಹನ ಗಟ್ಟಿ ಮಾಡ್ಕೋಬಾರ್ದು ಅಂತ ಅನ್ನಿಸ್ಬಿಡತ್ತೆ. ಸೊ ಹಾಗಾಗಿ ಅದಕ್ಕೆ ಯಾವತ್ತೋ ಒಂದ್ ದಿವಸ ನೀವು ಜಾಸ್ತಿ ಕೆಲಸ ಕೊಡ್ತೀರಾ, ಏನೋ ಒಂದು ಹುಮ್ಮಸ್ಸಲ್ಲಿ ಒಂದ್ ದಿವಸ ಒಂದ್ ಮ್ಯಾರಥಾನ್ ಓಡ್ತೀರಾ ಅಂತ ಹೋಗ್ತೀರಾ, ಅಥವಾ ಏನೋ ಒಂದು ಹುಮ್ಮಸ್ಸಲ್ಲಿ ಒಂದ್ ಭಾರ ಎತ್ತಕ್ ಹೋಗ್ತೀರಾ, ಆವಾಗ ಅದಕ್ಕೆ ಶಕ್ತಿ ಇರೋದಿಲ್ಲ, ಆವಾಗ ಪ್ರಾಬ್ಲಮ್ ಶುರು ಆಗುತ್ತೆ. ಇದು ಮೊದಲನೇದು. ಎರಡನೇದು, ನನ್ನ ಪೇಷಂಟ್ಗಳಿಗೆಲ್ರಿಗೂ ಹೇಳುವಂಥದ್ದು, ನಮಗೆ ಅತ್ಯಂತ ಕೊರತೆ ಇರೋದು ಇವತ್ತು ಪೌಷ್ಟಿಕಾಂಶದಲ್ಲಾಗ್ಲಿ, ಊಟದಲ್ಲಾಗ್ಲಿ, ಅಥವಾ ಹವ್ಯಾಸದಲ್ಲಾಗ್ಲಿ, ಏನೇ ಆಗ್ಲಿ ಅತ್ಯಂತ ಕೊರತೆ ಇರೋದು ಅಂತಂದ್ರೆ ಸೂರ್ಯನ ಬೆಳಕು. ಸೂರ್ಯನ ಬೆಳಕಿಗೆ ನಾವು ಹೋಗೋದೇ ಇಲ್ಲ, ಸೂರ್ಯನ ಬೆಳಕನ್ನ ನಾವು ನೋಡೇ ಇರೋದಿಲ್ಲ. ಸೂರ್ಯ ಹುಟ್ಟಕ್ ಮುಂಚೆ ಹೊರಟಿರ್ತೀವಿ, ಎ ಸಿ ರೂಮಲ್ಲಿ ಕೂತಿರ್ತೀವಿ, ಎ ಸಿ ಕಾರಲ್ಲಿ ಓಡಾಡ್ತೀವಿ, ಮತ್ ವಾಪಸ್ ಸೂರ್ಯ ಮುಳುಗಾದ್ಮೇಲೆ ಮನೆಗೆ ಹೋಗ್ತೀವಿ, ಅದೇ ಮನೇಲಿ ಕೂತಿರ್ತೀವಿ. ಜಿಮ್ಗೆ ಹೋದ್ರು ಎ ಸಿಲೇ ಜಿಮ್ ಮಾಡ್ತೀವಿ, ವಾಕಿಂಗ್ ಹೋಯ್ತು ಅಂದ್ರು ರಾತ್ರಿ ಆರಾಮಾಗಿ ನಿಧಾನಕ್ಕೆ ಒಂಬತ್ತು ಗಂಟೆ ಮೇಲೆ ವಾಕ್ ಹೋಗ್ತೀವಿ. ಸೂರ್ಯನ ಬೆಳಕಿಗೆ ನಮ್ಮ ದೇಹ ಹೋಗೋದೇ ಇಲ್ಲ. ಸೂರ್ಯನ ಬೆಳಕು ಅನ್ನೋದು ನಮ್ಮ ದೇಹಕ್ಕೆ ಅತಿ ಮುಖ್ಯವಾದ ಪೌಷ್ಟಿಕಾಂಶ. ಸಾಕಷ್ಟು ಆ ಹಾರ್ಮೋನಲ್ ಕ್ರಿಯೆಗಳು, ಸಾಕಷ್ಟು ರಾಸಾಯನಿಕ ಕ್ರಿಯೆಗಳು ನಮ್ಮ ದೇಹದಲ್ಲಿ ಆಧಾರಿತವಾಗಿರೋದೇ ಸೂರ್ಯನ ಬೆಳಕನ್ನ ಇಟ್ಕೊಂಡು. ಈಗ ಹೇಗಿದ್ರು ನಾಳೆ ನಾಡಿದ್ರಲ್ಲಿ ಮಕರ ಸಂಕ್ರಾಂತಿ ಬರ್ತಾ ಇದೆ, ಸೊ ಸೂರ್ಯಂದೇ ಹಬ್ಬ ಆಗಿರೋದ್ರಿಂದ ಅಟ್ಲೀಸ್ಟ್ ಈ ಒಂದು ಪಾಡ್ಕಾಸ್ಟ್ ಮುಖಾಂತರ ಜನ ನಮ್ಮಲ್ಲಿ ಏನ್ ಅನ್ಕೋಬೇಕು ಅಂತಂದ್ರೆ, ಸೂರ್ಯನ ಬೆಳಕಿಗೆ ಒಂದು ಅರ್ಧ ಗಂಟೆ ಕಾಲ, ಕನಿಷ್ಠ ಪಕ್ಷ ಅರ್ಧ ಗಂಟೆ ಕಾಲ ಪ್ರತಿಯೊಬ್ರು ಹೋಗ್ಬೇಕು. ಸೂರ್ಯನ ಬೆಳಕು ಮೈ ಮೇಲೆ ಬಿತ್ತು ಅಂತಂದ್ರೆ ಮುಖ್ಯವಾಗಿ ವಿಟಮಿನ್ ಡಿ ನ್ಯಾಚುರಲ್ ಆಗಿ ಉತ್ಪಾದನೆ ಆಗುತ್ತೆ. ಸ್ವಾಭಾವಿಕವಾಗಿ ದೇಹದಲ್ಲಿ ವಿಟಮಿನ್ ಡಿ ಉಂಟಾಗುತ್ತೆ. ಎಷ್ಟೊಂದ್ ಜನ ನನ್ ಬಂದು ಕೇಳ್ತಾರೆ, ಡಾಕ್ಟ್ರೆ ನಾನು ಕ್ಯಾಲ್ಸಿಯಂ ಮಾತ್ರೆ ನುಂಗ್ತೀನಿ, ನಾನು ವಿಟಮಿನ್ ಡಿ ಮಾತ್ರೆ ತಗೋತೀನಿ, ಆದ್ರೂ ನನಗೆ ಬೆನ್ನೋವಿದೆ ಅಂತ ಅಂತ. ಸೊ ಹಾಗಾದಾಗ ಏನು ಅಂತಂದ್ರೆ, ನೀವು ಎಷ್ಟು ಅಸ್ವಾಭಾವಿಕವಾಗಿ ಒಂದು ಪೌಷ್ಟಿಕಾಂಶನ ದೇಹಕ್ಕೆ ಕೊಡ್ತೀರಾ ಅದು ದೇಹ ತಗೊಳ್ಳೋದಿಲ್ಲ. ಸ್ವಾಭಾವಿಕವಾಗಿ ದೇಹದ ಒಳಗೆ ಯಾವ ರೀತಿ ಒಂದು ಪೌಷ್ಟಿಕಾಂಶ ಉತ್ಪತ್ತಿ ಆಗತ್ತೆ ಅದು ಅತಿ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಎರಡನೇ ಅಂಶ ಸೂರ್ಯನ ಬೆಳಕಿಗೆ ಹೋಗಬೇಕು. ಮೂರನೇದು ನೀವು ಹೇಳದ ಹಾಗೆ ವ್ಯಾಯಾಮದ ಕೊರತೆ ಇದೆ. ಎಷ್ಟೊಂದ್ ಜನ ಹೇಳ್ತಾರೆ, ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ತೀನಿ, ನಾನು ಸ್ಕೂಲ್ ಟೀಚರ್ ಇದ್ದೀನಿ, ನಮ್ಮ ಗ್ರೌಂಡಲ್ಲಿ ನನ್ನ ಮಕ್ಳ ಹಿಂದೆ ಓಡಾಡ್ತೀನಿ. ಕೆಲಸದ ಮುಖಾಂತರ ನಾವು ಮಾಡೋ ವ್ಯಾಯಾಮ ಬೇರೆ, ವ್ಯಾಯಾಮಕ್ಕೆ ಅಂತ ಹೇಳಿ ಒಂದಿಷ್ಟು ಸಮಯನ ಪಕ್ಕಕ್ಕೆ ಎತ್ತಿಟ್ಟು ಮಾಡೋ ವ್ಯಾಯಾಮ ಬೇರೆ. ಸೊ ಹಾಗಾಗಿ ಮೂರನೇದು ವ್ಯಾಯಾಮ.